ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಾವು ಪ್ರಯಾಣವನ್ನ ಆರಂಭಿಸುವ ಮುನ್ನ ನಮ್ಮ ಪ್ರಯಾಣ ಸುರಕ್ಷಿತವಾಗಿ ಸುಖವಾಗಿ ಮುಗಿಯಲಿ ಅಂತ ದೇವರ ಆಶೀರ್ವಾದ ಪಡೆಯುವುದು ಬಹಳ ಮುಖ್ಯ. ನಾವು ಯಾವುದೇ ಕೆಲಸಕ್ಕೆ ಅಥವಾ ಪ್ರಯಾಣಕ್ಕೆ ಹೊರಡುವಾಗ ನಮ್ಮ ಮನಸ್ಸಿನಲ್ಲಿ ಒಂದು ಬಗೆಯ ಭಯ ಮತ್ತು ಆತಂಕ ಇರುವುದು ಸಹಜ. ಈ ತೊಂದರೆಗಳನ್ನು ನಿವಾರಿಸಲು ಸುಲಭ ಮತ್ತು ಶಕ್ತಿಶಾಲಿ ಮಾರ್ಗವಿದೆ. ಇಂದು ನಾವು ಅಂತಹ ಪ್ರಮುಖ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ, ಅದು ನಿಮ್ಮ ಪ್ರಯಾಣವನ್ನು ಸುರಕ್ಷಿತ ಮತ್ತು ಯಶಸ್ವಿಗೊಳಿಸುತ್ತದೆ. ಒಂದು. ಯಾವುದೇ ಹೊಸ ಕೆಲಸ ಅಥವಾ ಪ್ರಯಾಣಕ್ಕೆ ಹೊರಡುವ ಮೊದಲು ನಾವು ವಿಘ್ನ ನಿವಾರಕ ಗಣೇಶನನ್ನು ಪೂಜಿಸುತ್ತೇವೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರವಾದ ದಂತ ಮತ್ತು ದೊಡ್ಡ ದೇಹವನ್ನು ಹೊಂದಿರುವ ಕೋಟ್ಯಾಂತರ ಸೂರ್ಯರಂತೆ ಪ್ರಕಾಶಮಾನವಾಗಿರುವ ಓ ದೇವರೇ, ನನ್ನ ಎಲ್ಲಾ ಕಾರ್ಯಗಳಲ್ಲಿಯೂ ಯಾವುದೇ ಅಡೆತಡೆಗಳು ಬರದಂತೆ ಮಾಡು. ಈ ಮಂತ್ರವನ್ನು ಪಠಿಸಿ ಹೊರಟರೆ ನಿಮ್ಮ ಪ್ರಯಾಣ ಸುಗಮವಾಗಿ ನೆರವೇರುತ್ತದೆ. ಎರಡು. ಶ್ರೀ ನರಸಿಂಹ ಮಂತ್ರ. ಈ ಮಂತ್ರವು ಪ್ರಯಾಣದ ಸಮಯದಲ್ಲಿ ಬರುವ ಎಲ್ಲ ಅಪಾಯಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಅಗ್ರತೋ ನರಸಿಂಹಶ್ಚ ಪೃಷ್ಠತೋ ಗೋಪಿನಂದನ ಉಭಯೋ ಪಾರ್ಶ್ವಯೋರಾಸ್ತಾಂ ಸಶರೌ ರಾಮಲಕ್ಷ್ಮಣ. ಅರ್ಥ, ನಮ್ಮ ಮುಂದೆ ನರಸಿಂಹದೇವರು, ನಮ್ಮ ಹಿಂದೆ ಶ್ರೀಕೃಷ್ಣ ಮತ್ತು ಇಬ್ಬರ ಬದಿಯಲ್ಲಿ ಬಾಣಗಳನ್ನು ಹಿಡಿದ ಶ್ರೀರಾಮ ಲಕ್ಷ್ಮಣರು ನಮ್ಮನ್ನು ರಕ್ಷಿಸಲು ಇದ್ದಾರೆ. ಈ ಮಂತ್ರವನ್ನು ಪಠಿಸುವುದರಿಂದ ಪ್ರಯಾಣದ ಸಮಯದಲ್ಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ. ನಮ್ಮ ಮನಸ್ಸಿನಲ್ಲಿ ಧೈರ್ಯ ಮತ್ತು ನಿರ್ಭಯತೆ ತುಂಬಲು ಹನುಮಂತನನ್ನು ಸ್ಮರಿಸುವುದು ತುಂಬಾ ಪರಿಣಾಮಕಾರಿ. ಮೂರು. ಮಹಾಮೃತ್ಯುಂಜಯ ಮಂತ್ರ. ಈ ಮಂತ್ರವು ದೀರ್ಘಾಯುಷ್ಯ ಮತ್ತು ಆರೋಗ್ಯಕ್ಕಾಗಿ ಪಠಿಸಲ್ಪಡುತ್ತದೆ. ಇದು ಪ್ರಯಾಣದ ಸಮಯದಲ್ಲಿ ಉಂಟಾಗಬಹುದಾದ ಆರೋಗ್ಯ ಸಮಸ್ಯೆಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಅರ್ಥ, ನಾವು ಮೂರು ಕಣ್ಣಿನ ದೇವನನ್ನು ಪೂಜಿಸುತ್ತೇವೆ, ಅವರು ಸುಗಂಧಯುಕ್ತ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುವವರು. ಕಾಯಿಯು ಬಳ್ಳಿಯಿಂದ ಬಿಡುಗಡೆಗೊಳ್ಳುವಂತೆ ನಾವು ಸಾವಿನಿಂದ ಬಿಡುಗಡೆಗೊಳ್ಳೋಣ. ನಾಲ್ಕು. ಹನುಮಾನ್ ಮಂತ್ರ. ಪ್ರಯಾಣದ ಸಮಯದಲ್ಲಿ ನಿಮಗೆ ಭಯ ಅಥವಾ ಅನಿಶ್ಚಿತತೆ ಇದ್ದರೆ ಹನುಮಾನ್ ಮಂತ್ರವನ್ನು ಪಠಿಸುವುದು ಉತ್ತಮ. ಹನುಮಂತನು ಧೈರ್ಯ, ಶಕ್ತಿ ಮತ್ತು ರಕ್ಷಣೆಯ ಸಂಕೇತ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತನ್ ಶರಣಂ ಪ್ರಪದ್ಯೆ. ಅರ್ಥ, ಮನಸ್ಸಿನಷ್ಟು ವೇಗವಾಗಿ ಮತ್ತು ಗಾಳಿಯಷ್ಟು ಶಕ್ತಿಶಾಲಿಯಾಗಿರುವ, ಇಂದ್ರಿಯಗಳನ್ನು ಜಯಿಸಿರುವ, ಬುದ್ಧಿವಂತರಲ್ಲಿ ಶ್ರೇಷ್ಠನಾದ, ವಾಯುಪುತ್ರನಾದ ಮತ್ತು ವಾನರರ ತಂಡದ ಮುಖ್ಯಸ್ಥನಾದ ಶ್ರೀರಾಮದೂತನಾದ ಹನುಮಂತನಿಗೆ ನಾನು ಶರಣಾಗುತ್ತೇನೆ.
ಈ ಮಂತ್ರವು ಯಾವುದೇ ಅಪಾಯದಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಇದಲ್ಲದೆ ನಿಮಗೆ ಅತ್ಯಂತ ಇಷ್ಟವಾದ ಮತ್ತು ನೀವು ನಂಬುವ ದೇವರ ಮಂತ್ರವನ್ನು ಕೂಡ ಪಠಿಸಬಹುದು. ಉದಾಹರಣೆಗೆ ಗಣಪತಿಯ, ಶ್ರೀಕೃಷ್ಣನ ಅಥವಾ ನಿಮ್ಮ ಕುಲದೇವರ ಮಂತ್ರವನ್ನು ಪಠಿಸಿ. ನಿಮ್ಮ ಭಕ್ತಿ ಮತ್ತು ನಂಬಿಕೆಯಿಂದ ಪಠಿಸುವ ಯಾವುದೇ ಮಂತ್ರವು ನಿಮ್ಮ ಪ್ರಯಾಣವನ್ನು ರಕ್ಷಿಸುತ್ತದೆ ಮತ್ತು ಯಶಸ್ವಿಯಾಗಿ ಮಾಡುತ್ತದೆ. ಮಂತ್ರಪಠಣವು ಕೇವಲ ಪದಗಳಲ್ಲ, ಅದು ನಮ್ಮೊಳಗಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಮನೆಯಿಂದ ಹೊರಡುವಾಗ ಈ ಮಂತ್ರಗಳನ್ನು ಸ್ಪಷ್ಟವಾಗಿ ಭಕ್ತಿಯಿಂದ ಪಠಿಸಿ ನಿಮ್ಮ ಪ್ರಯಾಣ ಯಶಸ್ವಿಯಾಗಲಿ ಎಂದು ದೇವರನ್ನು ಪ್ರಾರ್ಥಿಸಿ. ಮನಸ್ಸಿನಲ್ಲಿ ಸಕಾರಾತ್ಮಕ ಭಾವನೆ ಇಟ್ಟುಕೊಳ್ಳಿ. ಪ್ರಯಾಣದ ನಿಯಮಗಳನ್ನು ಪಾಲಿಸಿ. ಜಾಗರೂಕತೆಯಿಂದ ಇರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಎಲ್ಲಾ ಪ್ರಯಾಣಗಳು ಸುರಕ್ಷಿತವಾಗಿರಲಿ.